ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರುವಂತ, ಎಸ್ಪೆಷಲಿ stock market ನ ಮೇಲೆ ಬಿಗ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಬಹುದಾಗಿರುವಂತ ಒಂದು ಇವೆಂಟ್ ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಹಾಗೆ ಈ ಇವೆಂಟ್ ಅಥವಾ ಈ ವಿಡಿಯೋದಲ್ಲಿ ಸಾಧ್ಯ ಸಾಧ್ಯತೆಗಳ ಬಗ್ಗೆ ಮಾತಾಡ್ತಿರೋದು. ಇದು ಎಷ್ಟರ ಮಟ್ಟಿಗೆ ಆಗುತ್ತೆ ಗೊತ್ತಿಲ್ಲ, ಬಟ್ ಆದ್ರೆ ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಒಂದಷ್ಟು ವಿಷಯವನ್ನ ಇದಕ್ಕೆ ಸಂಬಂಧಪಟ್ಟಂತೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಯಾವ್ದಾದ್ರು ಸ್ಟಾಕ್ ಅನ್ನು ನಾನು ಮೆನ್ಷನ್ ಮಾಡಿದ್ರೆ ಆ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡೋದಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಏನನ್ಸುತ್ತೆ ಅದರ ಮೇಲೆ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಈ ವಿಡಿಯೋ ಬಂದು ಮೂರನೇ ಮಹಾಯುದ್ಧದ ಬಗ್ಗೆ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಈಗಾಗಲೇ ಎರಡು ಮಹಾಯುದ್ಧಗಳು ಅಥವಾ ಎರಡು ವಿಶ್ವ ಯುದ್ಧಗಳು ನಡೆದಿದೆ. ಆದ್ರೆ ಈಗ ಬರ್ತಿರುವಂತ ಹಾಗೂ ಆಗ್ತಿರುವಂತ ಡೆವಲಪ್ಮೆಂಟ್ ಗಳನ್ನ ಗಮನಿಸಿದ್ರೆ ಮೂರನೇ ಮಹಾಯುದ್ಧ ಆಗುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಅಂದ್ರೆ ಇದು ಡೈರೆಕ್ಟ್ ಆಗ್ಲಿಲ್ಲ ಅಂದ್ರೂ ಕೂಡ ಇಂಡೈರೆಕ್ಟ್ಲಿ ಒಂದಷ್ಟು ಇಂಪ್ಯಾಕ್ಟ್ ಗಳನ್ನ ಮಾಡುವಂತ ಚಾನ್ಸಸ್ ಜಾಸ್ತಿ ಕಂಡು ಬರ್ತಾ ಇದೆ. ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಈಗಾಗಲೇ ಇರಾನ್ ಇಸ್ರೇಲ್ ನಡುವೆ ಸಾಕಷ್ಟು ಎಸ್ಕಲೇಷನ್ಸ್ ಆಗಿದೆ. ಇರಾನ್ ಇಸ್ರೇಲ್ ಮೇಲೆ ಅಟ್ಯಾಕ್ ಮಾಡಿದೆ, ಹಾಸ್ಪಿಟಲ್ ಮೇಲೆ ಅಟ್ಯಾಕ್ ಮಾಡಿದೆ, ಸ್ಟಾಕ್ ಎಕ್ಸ್ಚೇಂಜ್ ಮೇಲೆ ಅಟ್ಯಾಕ್ ಮಾಡಿದೆ, ಮೊಸಾದ್ನ ಕಚೇರಿ ಮೇಲೆ ಅಟ್ಯಾಕ್ ಮಾಡಿರೋ ಬಗ್ಗೆ ಅಪ್ಡೇಟ್ ಗಳು ಬರ್ತಿದಾವೆ. ಹಾಗೆ ಇಸ್ರೇಲ್ ಕೂಡ ಇರಾನ್ ನ ನ್ಯೂಕ್ಲಿಯರ್ ಪ್ರಾಜೆಕ್ಟ್ಸ್ ಏನಿತ್ತು ಅದಕ್ಕೆ ಸಂಬಂಧಪಟ್ಟಂತೆ ಆ ಪ್ರಾಜೆಕ್ಟ್ ಗಳ ಮೇಲೆ ಅಥವಾ ಆ ಸೈಟ್ ಗಳ ಮೇಲೆ ದೊಡ್ಡ ಮಟ್ಟದ ಅಟ್ಯಾಕ್ ಅನ್ನು ಕಂಡಕ್ಟ್ ಮಾಡಿದೆ. ಸಾಕಷ್ಟು ಲಾಸಸ್ ಅನ್ನು ಕೂಡ ಈಗಾಗಲೇ ಇರಾನ್ಗೆ ಇಸ್ರೇಲ್ ಮಾಡಿದೆ. ಇಂತಹ ಸಂದರ್ಭದ US ಇಂದ ಹಲವು ಅಪ್ಡೇಟ್ ಗಳು ಬರ್ತಾ ಇದಾವೆ, ಅಮೆರಿಕ ಈ ಯುದ್ಧಕ್ಕೆ ಇಳಿಬಹುದು ಅಂತ. ಇಷ್ಟು ದಿನ ಅಮೆರಿಕ ಇಸ್ರೇಲ್ಗೆ ಹಿಂದ್ಗಡೆಯಿಂದ ಸಪೋರ್ಟ್ ಮಾಡ್ತಾ ಇತ್ತು. ಬಟ್ ಈಗ ಬರ್ತಿರುವಂತಹ ಸುದ್ದಿಗಳು ಅಮೆರಿಕ ಈ ಕಾನ್ಫ್ಲಿಕ್ಟ್ ಗೆ ಅಫಿಷಿಯಲ್ ಆಗಿ ಎಂಟರ್ ಆಗ್ಬೋದು ಅಂತ. ಎಂಟರ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಇವೆಲ್ಲವೂ ಕೂಡ ಜಸ್ಟ್ ಸ್ಪೆಕ್ಯುಲೇಷನ್ಸ್ ಅಷ್ಟೇ. ಬಟ್ ಈ ಸ್ಪೆಕ್ಯುಲೇಷನ್ಸ್ ನಿಜ ಆದ್ರೆ ಖಂಡಿತ ಅದು ಇನ್ನೊಂದಷ್ಟು ಎಸ್ಕಲೇಷನ್ಸ್ ಗೆ ಕಾರಣ ಆಗ್ಬೋದು. ಜೊತೆಗೆ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಎರಡು ಬಣಗಳು ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಕಾಣ್ತಾ ಇದೆ. ಈ ಪಾಸಿಬಿಲಿಟೀಸ್ ನ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಈ ಪಾಸಿಬಿಲಿಟೀಸ್ ಏನಾದ್ರೂ ಆಕ್ಚುಯಲ್ ಆಗಿ ಆದ್ರೆ ಖಂಡಿತ ಅದು ಮಾರ್ಕೆಟ್ ಗಂತೂ ಪಾಸಿಟಿವ್ ಸುದ್ದಿ ಆಗೋದಿಲ್ಲ, ನೆಗೆಟಿವ್ ಆಗುತ್ತೆ. But as a long term investors ಖಂಡಿತ ಈ ಕಾನ್ಫ್ಲಿಕ್ಟ್ ಇಂದ ಆಗ್ಲಿ ಅಥವಾ ಈ ಇನ್ ಕೇಸ್ ಮೂರನೇ ಮಹಾಯುದ್ಧ ಆದ್ರೆ ಆಗ್ಲಿ ಭಯಪಡುವಂತ ಅವಶ್ಯಕತೆ ಇರೋದಿಲ್ಲ. ಆದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಗಳು ಆಗುತ್ತೆ. ಆಗ ನಮ್ಮ ಪೋರ್ಟ್ಫೋಲಿಯೋಗಳು ಡೌನ್ ಕೂಡ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ಸ್ಟಾಕ್ ಗಳನ್ನ, ಅಂದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ ಗಳನ್ನ ಕಾನ್ಸಂಟ್ರೇಟ್ ಮಾಡಿದ್ರೆ ಖಂಡಿತ ಒಳ್ಳೆ ಲಾಭವನ್ನ ಪಡ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇರೋದಿಲ್ಲ. ನೋಡೋಣ ಏನೆಲ್ಲ ಸಾಧ್ಯತೆಗಳಿದೆ, ಏನೆಲ್ಲ ಸುದ್ದಿಗಳು ಬರ್ತಿದ್ದಾವೆ, ಇದ್ರ ಬಗ್ಗೆ ಒಂದ್ ಸ್ವಲ್ಪ ವಿಷಯವನ್ನ ತಿಳ್ಕೊಳ್ಳೋಣ. ಮೊದಲಿಗೆ ನೀವಿಲ್ಲಿ ನೋಡಬಹುದು, Trump privately approved Iran attack plans, withheld final order. ಅಂದ್ರೆ ಪ್ರೈವೇಟ್ ಆಗಿ ಇವರು ಅಪ್ರೂವಲ್ ಈಗಾಗಲೇ ಕೊಟ್ಟಿದ್ದಾರೆ. ಅಂದ್ರೆ ನೆಕ್ಸ್ಟ್ ಇರಾನ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಅಪ್ರೂವಲ್ ನ ಕೊಟ್ಟಿದ್ದಾರೆ ಅಂತ ಸುದ್ದಿಗಳು ಬರ್ತಾ ಇದೆ. ಇದು ರಿಪೋರ್ಟ್ಸ್ ಮೂಲಕ ಬರ್ತಿರುವಂತಹ ಸುದ್ದಿ, ವೈಟ್ ಹೌಸ್ ಇಂದ ಬರ್ತಿರುವಂತದ್ದಲ್ಲ, ಅನ್ಅಫಿಷಿಯಲ್ ಆಗಿ ಅಥವಾ ರಿಪೋರ್ಟ್ಸ್ ಮೂಲಕ ಬರ್ತಿರುವಂತಹ ಸುದ್ದಿ. ಅಟ್ಯಾಕ್ ಮಾಡ್ಲಿಕ್ಕೆ ಅಪ್ರೂವಲ್ ಅನ್ನ ಕೊಟ್ಟಿದ್ದಾರೆ ಪ್ರೈವೇಟ್ ಆಗಿ, ಬಟ್ ಫೈನಲ್ ಆರ್ಡರ್ ಇನ್ನೂ ಬಂದಿಲ್ಲ. ಜೊತೆಗೆ ಕೆಲವು ಸುದ್ದಿಗಳು ಕೂಡ ಬರ್ತಾ ಇದಾವೆ. ಯುದ್ಧದ ಬಗ್ಗೆ ಪ್ರೆಸಿಡೆಂಟ್ ಮಾತ್ರ ನಿರ್ಧಾರವನ್ನ ತಗೊಳಕ್ ಆಗೋದಿಲ್ಲ, ಅದನ್ನ US Congress ಅಲ್ಲಿ ಅಪ್ರೂವ್ ಮಾಡ್ಬೇಕು ಅಂತ. ಜೊತೆಗೆ ಇಲ್ಲಿ ಕೆಲವೊಂದು ಇವರದೇ ಪಕ್ಷದ ಸಂಸದರು ಕೂಡ ಅಪೋಸ್ ಮಾಡ್ತಿದ್ದಾರೆ ಈ ಎಸ್ಕಲೇಷನ್ ಗೆ ಅಥವಾ ಯುದ್ಧಕ್ಕೆ ಅಮೆರಿಕ ಇಳಿಯೋದನ್ನ. ಹಾಗೆ ಡೆಮೋಕ್ರಾಟ್ಸ್ ಕೂಡ ಇದನ್ನ ಅಪೋಸ್ ಮಾಡ್ತಿದ್ದಾರೆ. ಬಟ್ ಡೊನಾಲ್ಡ್ ಟ್ರಂಪ್ ಅಪ್ರೂವಲ್ ಮಾಡಿದರೆ ಪ್ರೈವೇಟ್ ಆಗಿ ಅನ್ನುವಂತ ಸುದ್ದಿಗಳು ಬರ್ತಾ ಇದೆ. ಜೊತೆಗೆ ನೀವಿಲ್ಲಿ ನೋಡಬಹುದು, US officials prepare for possible strike on Iran in coming days. ಅದು ಯಾವಾಗ ಗೊತ್ತಿಲ್ಲ, ಬಹುಶಃ ಮುಂದಿನ ದಿನಗಳಲ್ಲಿ US attack ಮಾಡಬಹುದು. ಹಾಗೆ ಅಫಿಷಿಯಲ್ಸ್ ಈಗಾಗಲೇ ಪ್ರಿಪೇರ್ ಆಗ್ಲಿಕ್ಕೆ ಹೇಳಿದ್ದಾರೆ ಅಥವಾ ಪ್ರಿಪೇರ್ ಆಗ್ತಿದ್ದಾರೆ ಅನ್ನುವಂತ ಸುದ್ದಿಗಳು ಕೂಡ ಬರ್ತಾ ಇದೆ. ಇದು ಕೂಡ ರಿಪೋರ್ಟ್ಸ್ ನ ಮೂಲಕ. ಹಾಗೆ ಈ ಸುದ್ದಿಯನ್ನ ನೋಡಬಹುದು, World War 3 fear grips as Russia threatens USA, Turkey backs Tehran. ಅಂದ್ರೆ ರಷ್ಯಾ ಥ್ರೆಟನ್ ಮಾಡ್ತಾ ಇದೆ. ಅಂದ್ರೆ ಇನ್ ಕೇಸ್ ನೀವೇನಾದ್ರೂ ಇರಾನ್ ಇಸ್ರೇಲ್ ನಡುವಿನ ಕಾನ್ಫ್ಲಿಕ್ಟ್ ಅಲ್ಲಿ ಎಂಟರ್ ಆದ್ರೆ ನಾವು ಕೂಡ ಇಳಿಬೇಕಾಗತ್ತೆ ಇದಕ್ಕೆ ಅನ್ನೋ ರೀತಿಯಲ್ಲಿ ವಾರ್ನಿಂಗ್ ಅಥವಾ ಥ್ರೆಟನ್ ಮಾಡ್ತಾ ಇದೆ ಅನ್ನುವಂತ ಸುದ್ದಿಗಳು ಕೂಡ ಬರ್ತಾ ಇದೆ. ಜೊತೆಗೆ ರಷ್ಯಾ ಯುಕ್ರೇನ್ ಯುದ್ಧದ ಬಗ್ಗೆ ನಮ್ಗೆ ಈಗಾಗಲೇ ಗೊತ್ತಿದೆ, ಅಲ್ಲೇನಂತ ಪೀಸ್ಫುಲ್ ಡಿಸ್ಕಷನ್ಸ್ ಆಗ್ತಾನೂ ಇಲ್ಲ, ಅದಕ್ಕೆ ಅಂತ್ಯ ಕೂಡ ಸಿಗ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ ಮತ್ತೊಂದು ಡೆವಲಪ್ಮೆಂಟ್ ಖಂಡಿತ ಪಾಸಿಟಿವ್ ಆಗೋದಿಲ್ಲ. ಜೊತೆಗೆ ಇನ್ ಕೇಸ್ ಇಲ್ಲಿ ಇರಾನ್ ನ ಮೇಲೆ ಅಮೆರಿಕ ಏನಾದ್ರೂ ಅಟ್ಯಾಕ್ ಅನ್ನ ಮಾಡಿದ್ರೆ ದೊಡ್ಡ ಮಟ್ಟದ ಹೊಡೆತ ಬೀಳೋದು ಯಾರಿಗೆ ಅಂತಂದ್ರೆ ಅದು ಚೈನಾಗೆ. ನಮ್ಮ ಇಂಡಿಯಾಗಲ್ಲ, ಚೈನಾಗೆ ಹೊಡೆತ ಬೀಳೋದು. ರಷ್ಯಾಗೂ ಕೂಡ ಹೊಡೆತ ಬೀಳೋದಿಲ್ಲ, ಯಾಕೆಂತಂದ್ರೆ ಅವರೇನು ಅಂತ ದೊಡ್ಡ ಮಟ್ಟದಲ್ಲಿ ಇರಾನ್ ನ ಮೇಲೆ ಡಿಪೆಂಡ್ ಆಗಿಲ್ಲ. ಬಟ್ ಚೈನಾ ಡಿಪೆಂಡ್ ಆಗಿದೆ. ಹೇಗೆ ಡಿಪೆಂಡ್ ಆಗಿದೆ ಅಂತ ನಾವು ನೋಡೋದು ಗೆಳೆಯರು ನೋಡಬಹುದು. If Israel strikes Iran's oil exports, China could be the biggest loser. Israel ಈಗಾಗಲೇ ಆಯಿಲ್ ಫೀಲ್ಡ್ ಗಳ ಮೇಲೆ ಟಾರ್ಗೆಟ್ ಅನ್ನ ಮಾಡಿದೆ. ಜೊತೆಗೆ ಈ ಇಸ್ರೇಲ್ ಜೊತೆ ಅಮೆರಿಕ ಕೂಡ ಸೇರ್ಕೊಂಡು ಟಾರ್ಗೆಟ್ಸ್ ಅನ್ನ ಮಾಡಿದ್ರೆ ಅದರ ಹೊಡೆತ ಬೀಳೋದು ಚೈನಾಗೆ. ಇಂತಹ ಸಂದರ್ಭದಲ್ಲಿ ಚೈನಾ ಸುಮ್ನೆ ಕೂತ್ಕೊಳ್ಳುತ್ತಾ? ಖಂಡಿತ ಇಲ್ಲ. ಯಾಕೆ ಅಂತಂದ್ರೆ ಇವರು ದೊಡ್ಡ ಮಟ್ಟದ ಇಂಪೋರ್ಟ್ ಅನ್ನ ಮಾಡ್ಕೊಳ್ತಾ ಇದ್ದಾರೆ ಇರಾನ್ ನಿಂದ ಆಯಿಲ್ ಅನ್ನ. ಯಾಕಂದ್ರೆ ನಿಮ್ಗೆಲ್ರಿಗೂ ಗೊತ್ತಿರಬಹುದು, ಭಾರತವನ್ನ ಬಿಟ್ರೆ ದೊಡ್ಡ ಮಟ್ಟದ ಆಯಿಲ್ ಇಂಪೋರ್ಟ್ ಮಾಡ್ಕೊಳ್ಳುವಂತ ದೇಶಗಳ ಲಿಸ್ಟ್ ಅಲ್ಲಿ ಮೊದಲನೇ ಸ್ಥಾನದಲ್ಲಿ ನಿಲ್ಲೋದು ಚೀನಾ. ನಮ್ಮ ಭಾರತಕ್ಕಿಂತ ಹೆಚ್ಚು ಆಯಿಲ್ ಇಂಪೋರ್ಟ್ ಅನ್ನ ಚೀನಾ ಮಾಡ್ಕೊಳ್ಳುತ್ತೆ. ಅದರ ಮೇಲೆ ಹೊಡೆತ ಬೀಳುತ್ತೆ. ನೋಡ್ಬೋದು, China is now Iran's last major buyer. America Iran ನ ಮೇಲೆ ಸಾಕಷ್ಟು ನಿರ್ಬಂಧಗಳನ್ನ ಹೇರಿದೆ. ಆ ನಿರ್ಬಂಧಗಳ ನಡುವೆ ಕೂಡ ದೊಡ್ಡ ಮಟ್ಟದ ಆಯಿಲ್ ಬೈಯಿಂಗ್ ಮಾಡ್ತಿರೋದೇ ಚೈನಾ. ನೋಡ್ಬೋದು ಇಲ್ಲಿ, more than 90% of Iran's oil exports now go to China. 90% ಅಂದ್ರೆ 100 ಬ್ಯಾರೆಲ್ಸ್ ಆಯಿಲ್ ಉತ್ಪಾದನೆ ಮಾಡಿದ್ರೆ ಇರಾನ್, ಅದರಲ್ಲಿ 90 ಬ್ಯಾರಲ್ ಚೈನಾಗೆ ಹೋಗ್ತಾ ಇದೆ. ಇನ್ನು 10 ಬ್ಯಾರಲ್ ಮಾತ್ರ ಬೇರೆ ಕಡೆ ಹೋಗ್ತಾ ಇರುವಂತದ್ದು. ನಾವು ಸಿಂಪಲ್ ಉದಾಹರಣೆಯನ್ನು ತಗೊಳ್ಳೋದಾದ್ರೆ, ಇಷ್ಟು ದೊಡ್ಡ ಮಟ್ಟದ ಇಂಪೋರ್ಟ್ ಇರಾನ್ ಇಂದ ಇರುವಂತಹ ಸಂದರ್ಭದಲ್ಲಿ ಆಯಿಲ್ ಫೀಲ್ಡ್ಸ್ ಮೇಲೆ ಟಾರ್ಗೆಟ್ ಮಾಡಿದ್ರೆ, ಆಯಿಲ್ ಎಕ್ಸ್ಪೋರ್ಟ್ಸ್ ಮೇಲೆ ಇಂಪ್ಯಾಕ್ಟ್ ಆದ್ರೆ ಅದರ ಹೊಡೆತ ಬೀಳೋದೆ ಚೈನಾಗೆ. ಇಲ್ಲಿ ಅಮೆರಿಕ ಕೂಡ ಅದನ್ನೇ ಬಯಸುತ್ತೆ, ಚೈನಾಗೆ ಹೊಡೆತ ಬೀಳ್ಲಿ ಅಂತಾನೆ. ಹಾಗಾಗಿ ಅವರು ಅಟ್ಯಾಕ್ ಮಾಡುವಂತ ಚಾನ್ಸಸ್ ಕೂಡ ಈ ನಿಟ್ಟಿನಲ್ಲಿ ಯೋಚನೆ ಮಾಡಿದಾಗ ಜಾಸ್ತಿ ಆಗುತ್ತೆ.
ಹಾಗೆ ನೆಕ್ಸ್ಟ್ ಇಂಪಾರ್ಟೆಂಟ್ ಥಿಂಗ್ ಏನಂತಂದ್ರೆ, ಚೈನಾ ದೊಡ್ಡ ಮಟ್ಟದ ಆಯಿಲ್ ಇಂಪೋರ್ಟ್ ಅಷ್ಟೇ ಮಾಡ್ಕೊಳ್ತಾ ಇಲ್ಲ, ತುಂಬಾನೇ ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಇರಾನ್ ಅಲ್ಲಿ ಮಾಡಿದೆ. ಆ ವಿಚಾರವನ್ನ ನಾವು ನೋಡೋದಾದ್ರೆ ನೀವಿಲ್ಲಿ ನೋಡಬಹುದು, China's total investment in Iran is estimated at $400 billion over 25 years. 2021ರಲ್ಲಿ agreement ಅನ್ನ ಮಾಡ್ಕೊಂಡಿದೆ. ಸುಮಾರು $400 ಬಿಲಿಯನ್ ಇನ್ವೆಸ್ಟ್ಮೆಂಟ್ ಮಾಡೋ ಬಗ್ಗೆ ಈಗಾಗಲೇ ಸಾಕಷ್ಟು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದೆ ಕೂಡ. ಇಂತಹ ಸಂದರ್ಭದಲ್ಲಿ ಇವರ ಇನ್ವೆಸ್ಟ್ಮೆಂಟ್ ಮೇಲೂ ಕೂಡ ದೊಡ್ಡ ಹೊಡೆತ ಬೀಳುತ್ತೆ. ಅಟ್ the same time ಇವರ ಕ್ರೂಡ್ ಆಯಿಲ್ ಇಂಪೋರ್ಟ್ ನ ಮೇಲೂ ಕೂಡ ದೊಡ್ಡ ಹೊಡೆತ ಬೀಳುತ್ತೆ. ಇಂತಹ ಸಿಚುಯೇಷನ್ ಇದ್ದಾಗ ಅಬ್ವಿಯಸ್ಲಿ ಚೈನಾ ಕೂಡ ಕೈ ಕೊಟ್ಕೊಂಡು ಕೂರೋದಿಲ್ಲ. ಚೈನಾ ಕೂಡ ಇಲ್ಲಿ ಇನ್ವಾಲ್ವ್ ಆಗುವಂತ ಚಾನ್ಸಸ್ ಇರುತ್ತೆ. ಡೈರೆಕ್ಟ್ ಆಗಿ ಇನ್ವಾಲ್ವ್ ಆಗೋಕೆ ಸಾಧ್ಯ ಆಗದೇ ಇರಬಹುದು ಅಥವಾ ಅದನ್ನ ಅವಾಯ್ಡ್ ಕೂಡ ಮಾಡ್ಬೋದು. ಆದ್ರೆ ಇಂಡೈರೆಕ್ಟ್ ಆಗಿ ಇನ್ವಾಲ್ವ್ ಆಗುವಂತ ಚಾನ್ಸಸ್ ಇರುತ್ತೆ. ಹೇಗೆ ಪಾಕಿಸ್ತಾನ ಹಾಗೂ ಭಾರತದ ನಡುವೆ ಸಮಸ್ಯೆಗಳಾದಾಗ ಚೈನಾ ಹಿಂದೆ ನಿಂತ್ಕೊಂಡು ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತೋ, ಅದೇ ರೀತಿ ಈವನ್ ಈಗಾಗಲೇ ಟರ್ಕಿ ಕೂಡ ಇರಾನ್ ನ ಬ್ಯಾಕ್ ಮಾಡ್ತಾ ಇದೆ, ಅಂದ್ರೆ ಇರಾನ್ಗೆ ಸಪೋರ್ಟ್ ಮಾಡ್ತಾ ಇದೆ. ಈಗಿರುವಂತಹ ಸಂದರ್ಭದಲ್ಲಿ ಇದು ಮೂರನೇ ಮಹಾಯುದ್ಧದ ಮೊದಲ ಹೆಜ್ಜೆ ಅಂತಾನೆ ಹೇಳ್ಬೋದು, ಇನ್ ಕೇಸ್ ಅಮೆರಿಕ ಈ ಕಾನ್ಫ್ಲಿಕ್ಟ್ ಅಲ್ಲಿ ಇನ್ವಾಲ್ವ್ ಆಗೋದು. ಬಟ್ ಹಲವು ಅನಲಿಸ್ಟ್ ಗಳು ಹೇಳ್ತಿರೋದು ಏನಂತಂದ್ರೆ, ಚೈನಾ ತನಗೆ ಆಗುವ ಹೊಡೆತವನ್ನ ತಪ್ಪಿಸ್ಕೊಳ್ಳಿಕ್ಕೆ ಅವರು ಸಪೋರ್ಟ್ ಮಾಡಬಹುದು. ಹಾಗೆ ರಷ್ಯಾ ಈ ಪಶ್ಚಿಮದ ದೇಶಗಳು ಯುಕ್ರೇನ್ಗೆ ಎಷ್ಟು ದಿನ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಅವರ ವಿರುದ್ಧವಾಗಿ ಇರಾನ್ಗೆ ಕೂಡ ಸಪೋರ್ಟ್ ಮಾಡಬಹುದು ಅನ್ನೋ ರೀತಿಯಲ್ಲಿ ಹಲವು ಅನಲಿಸ್ಟ್ಗಳು, ಎಸ್ಪೆಷಲಿ ಯುದ್ಧದ ಬಗ್ಗೆ, ಜಿಯೋ ಪಾಲಿಟಿಕ್ಸ್ ಬಗ್ಗೆ ಅನುಭವ ಇರುವಂತವರು ಹೇಳ್ತಿರುವಂತ ಮಾತುಗಳು. ನಾವೀಗಾಗ್ಲೇ ನೋಡಿದಾಗೆ ಇನ್ ಕೇಸ್ ಇದು ಕಾಂಗ್ರೆಸ್ ಅಲ್ಲಿ ಅಪ್ರೂವಲ್ ತಗೊಂಡ್ಮೇಲೆ ಅಮೆರಿಕ ಈ ಯುದ್ಧದ ಬಗ್ಗೆ ಡಿಸಿಷನ್ ತಗೊಳ್ಬೋದು ಅಥವಾ ಎಂಟರ್ ಆಗ್ಬೋದು ಅಂದ್ರೆ ಬಹುಶಃ ಆ ಬಿಲ್ ಪಾಸ್ ಆಗದೆ ಇರಬಹುದು. ಯಾಕಂದ್ರೆ ಹಲವಾರು ರಿಪಬ್ಲಿಕನ್ಸ್ ಕೂಡ ಇದನ್ನ ವಿರೋಧ ಮಾಡ್ತಿದ್ದಾರೆ, ಹಾಗೆ ಡೆಮಾಕ್ರಾಟ್ಸ್ ಕೂಡ ವಿರೋಧ ಮಾಡ್ತಿದ್ದಾರೆ. ಬಟ್ ಟ್ರಂಪ್ ಅವರು ಮಾತ್ರ ಇಲ್ಲಿ ದೊಡ್ಡ ಮಟ್ಟದ ಸ್ಟೇಟ್ಮೆಂಟ್ ಗಳನ್ನ ಕೊಡ್ತಾರೆ. ಇವರು ಬರೀ ಸ್ಟೇಟ್ಮೆಂಟ್ ಹೀರೋನ ಅಥವಾ ಪ್ರಾಕ್ಟಿಕಲಿ ಎಂಟರ್ ಆಗ್ತಾರ ಗೊತ್ತಿಲ್ಲ. ಯಾಕಂದ್ರೆ ಇವರು ಕ್ರೆಡಿಟ್ ತಗೊಳ್ಳೋದ್ರಲ್ಲಿ ಎಕ್ಸ್ಪರ್ಟ್ ಮನುಷ್ಯ, ನಿಮ್ಗೆ ಗೊತ್ತಿದೆ ಇಂಡಿಯಾದ ವಿಚಾರದಲ್ಲಿ, ಪಾಕಿಸ್ತಾನದ ವಿಚಾರದಲ್ಲಿ ಯಾವ ರೀತಿ ಮಾತುಗಳನ್ನ ಆಡ್ತಿದ್ದಾರೆ ಅಂತ. ಈವನ್ ನಾವು ಕೂಡ ಭಾರತ ಟ್ರಂಪ್ ಜೊತೆ ಮಾತುಕತೆಯನ್ನೇ ಆಡಿಲ್ಲ ಅಂತ ಹೇಳಿದ್ಮೇಲೂ ಕೂಡ ನಾನೇ ಯುದ್ಧ ನಿಲ್ಲಿಸ್ತೆ ಅಂತಾರೆ. ಹಾಗಾಗಿ ಕ್ರೆಡಿಟ್ ಟೇಕರ್ ಇವರು. ಹಾಗಾಗಿ ಏನ್ ಬೇಕಾದ್ರೂ ಡಿಸಿಷನ್ ತಗೊಳ್ಬೋದು. ಬಟ್ ಕಾಂಗ್ರೆಸ್ ಒಪ್ಪುತ್ತಾ ಗೊತ್ತಿಲ್ಲ. ಕಾಂಗ್ರೆಸ್ ಅಂದ್ರೆ ಅಮೆರಿಕದ ಸಂಸತ್ತು, ಪಾರ್ಟಿ ಅಲ್ಲ, ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಒಟ್ಟಿನಲ್ಲಿ ಇನ್ ಕೇಸ್ ಅಮೆರಿಕ ಈ ಯುದ್ಧಕ್ಕೆ ಎಂಟರ್ ಆದ್ರೆ ಅದು ಬಹುಶಃ ದೊಡ್ಡ ಮಟ್ಟದ ಎಸ್ಕಲೇಷನ್ಗೂ ಕೂಡ ಕಾರಣ ಆಗ್ಬೋದು ಅಥವಾ ಬೇಗ ಈ ಕಾನ್ಫ್ಲಿಕ್ಟ್ ಮುಗಿಲೂಬಹುದು. ಎರಡು ರೀತಿಯ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಎಕ್ಸ್ಪೆಕ್ಟೇಷನ್ಸ್ ಏನಂದ್ರೆ ಬೇರೆ ದೇಶಗಳು ಡೈರೆಕ್ಟ್ ಆಗಿ ಇನ್ವಾಲ್ವ್ ಆಗುವಂತ ಚಾನ್ಸಸ್ ಕಡಿಮೆ ಅಂತ. ಬಟ್ ಇದಕ್ಕೆ ಕಾಲನೇ ಉತ್ತರ ಹೇಳ್ಬೇಕಾಗತ್ತೆ ಏನಾಗುತ್ತೆ ಅಂತ. ಎರಡು ರೀತಿಯ ಚಾನ್ಸಸ್ ಇದೆ. ಈ ಸಮಸ್ಯೆ ಉಲ್ಬಣವಾಗಿ ಮೂರನೇ ಮಹಾಯುದ್ಧಕ್ಕೂ ಕೂಡ ಕಾರಣ ಆಗ್ಬೋದು ಅಥವಾ ಅಮೆರಿಕದ ಎಂಟ್ರಿಯಿಂದ ಬೇಗ ಮುಗಿದು ಸಮಸ್ಯೆ ಬೇಗ ದೂರ ಕೂಡ ಆಗ್ಬೋದು. ಎರಡು ರೀತಿಯ ಚಾನ್ಸಸ್ ಇದೆ ಅಮೆರಿಕದ ಎಂಟ್ರಿಯಿಂದ. ಬಟ್ ಯಾವುದು ಇಲ್ಲಿ ಪಾಸಿಬಲ್ ಆಗುತ್ತೆ ಗೊತ್ತಿಲ್ಲ, ಅದಕ್ಕೆ ಕಾಲನೇ ಉತ್ತರ ಹೇಳ್ಬೇಕಾಗತ್ತೆ. ನಾವು ಮಾಡ್ಬೇಕಾಗಿರೋದೇನಂತಂದ್ರೆ ಇವುಗಳ ಮೇಲೆ ಕಣ್ಣಿಟ್ಟಿರ್ಬೇಕು, ಏನೆಲ್ಲ ಡೆವಲಪ್ಮೆಂಟ್ಸ್ ಆಗುತ್ತೆ, ಕ್ರೂಡ್ ಆಯಿಲ್ ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡುತ್ತೆ, ಅಮೆರಿಕ ಎಂಟರ್ ಆಗುತ್ತಾ, ಬರೀ ಬಾಯಿ ಮಾತಿನಲ್ಲಿ ಟ್ರಂಪ್ ಹೇಳ್ತಾ ಹೇಳ್ತಾ ಸುಮ್ನೆ ಹೋಗ್ತಾರ, ಈ ಎಲ್ಲ ಡೆವಲಪ್ಮೆಂಟ್ಸ್ ಗಳನ್ನ ಅಬ್ಸರ್ವ್ ಮಾಡ್ಬೇಕಾಗುತ್ತೆ. At the same time fundamentally strong ಇರುವಂತ ಸ್ಟಾಕ್ ಗಳನ್ನ ನಾವು ಸ್ಟಡಿ ಮಾಡಿ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬೇಕಾಗತ್ತೆ. ಯಾಕೆಂತಂದ್ರೆ ಇನ್ ಕೇಸ್ ಯುದ್ಧ ಆದ್ರೆ ಮಾರ್ಕೆಟ್ ಡೌನ್ ಆದ್ರೆ ಯಾವ ಸ್ಟಾಕ್ ಅನ್ನ ಬೈ ಮಾಡ್ಬೇಕು, ಅದ್ರ ಬಗ್ಗೆ ಕ್ಲಾರಿಟಿ ಇರ್ಬೇಕು ನಮ್ಗೆ. ತುಂಬಾ ಜನ ಏನ್ ಮಾಡ್ತಾರೆ, ಕ್ರಾಶ್ ಆದಾಗ ನೋಡ್ಕೊಳ್ಳೋಣ ಬಿಡು, ಇವಾಗ ಯಾಕೆ ತಲೆ ಕೆಡಿಸ್ಕೊಳ್ಬೇಕು ಅಂತ. ನೋ, ಆ ನಿಟ್ಟಿನಲ್ಲಿ ಯೋಚನೆ ಮಾಡದೆ ನೀವು ಕಂಪನಿಗಳನ್ನ ಸ್ಟಡಿ ಮಾಡಿ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡ್ರೆ ಯಾವ ಸ್ಟಾಕ್ ಅನ್ನ ಬೈ ಮಾಡ್ಬೇಕು, ಯಾವುದಕ್ಕೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ಬೇಕು, ಯಾವುದಕ್ಕೆ ಲಾಸ್ಟ್ ಪ್ರಿಫರೆನ್ಸ್ ಕೊಡ್ಬೇಕು, ಈ ಕ್ಲಾರಿಟಿ ನಿಮ್ಮ ಮೈಂಡ್ ಅಲ್ಲಿ ಇದ್ರೆ ಖಂಡಿತ ನಿಮಗೆ ಒಳ್ಳೆ ಲಾಭ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಜೊತೆಗೆ ಯಾವಾಗ ಯಾವ ಸ್ಟಾಕ್ ಬೈ ಮಾಡ್ಬೇಕು ಅನ್ನೋ ಕ್ಲಾರಿಟಿ ಕೂಡ ಇರುತ್ತೆ. ಆ ನಿಟ್ಟಿನಲ್ಲಿ ಪ್ರಯತ್ನವನ್ನ ಪಡಿ, ಖಂಡಿತ ಮಾರ್ಕೆಟ್ ಬಿದ್ರು ಕೂಡ ಎದ್ದೇಳುತ್ತೆ, ಅದ್ರಲ್ಲಿ ಏನ್ ಡೌಟ್ ಇಲ್ಲ. ಯಾಕಂದ್ರೆ ಡೊಮೆಸ್ಟಿಕ್ ಲೆವೆಲ್ ಅಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಸದ್ಯಕ್ಕಂತೂ ನಮ್ಮಲ್ಲಿ ಕಾಣ್ತಾ ಇಲ್ಲ, ಎಲ್ಲಾನು ಕೂಡ ಪಾಸಿಟಿವ್ ಇದೆ. ಬಟ್ ಒಂದ್ ಸಮಸ್ಯೆ ಏನಂತಂದ್ರೆ, ಯುದ್ಧ ಜಾಸ್ತಿ ದಿನ ಮುಂದುವರೆದ್ರೆ, ಕ್ರೂಡ್ ಆಯಿಲ್ ಅಲ್ಲಿ ಜಾಸ್ತಿ ರ್ಯಾಲಿ ಕಂಡು ಬಂದ್ರೆ ಆಗ ಇನ್ಫ್ಲೇಷನ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ, ಇನ್ಫ್ಲೇಷನ್ ಜಾಸ್ತಿ ಆಗುತ್ತೆ, ಜೊತೆಗೆ ಗ್ರೋತ್ ಸ್ಲೋ ಆಗುತ್ತೆ. ಈ ಒಂದು ಡಿಸ್ಅಡ್ವಾಂಟೇಜ್ ಇರುತ್ತೆ. ಬಟ್ ಇವೆಲ್ಲವೂ ಕೂಡ ಮುಂದೆ ಆಗುವಂತ ಬದಲಾವಣೆಗಳ ಮೇಲೆ ಡಿಪೆಂಡ್ ಆಗುತ್ತೆ, ಯುದ್ಧದ ಸನ್ನಿವೇಶದ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗಾಗಿ ಅದರ ಔಟ್ಕಮ್ ನ ಈಗಲೇ ನಾವು ಹಿಂಗೆ ಇರುತ್ತೆ ಅಂತ ಹೇಳಕ್ ಆಗೋದಿಲ್ಲ. ಒಳ್ಳೆ ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಳಿ. ಹಾಗೆ ಮಾರ್ಕೆಟ್ ಯಾವತ್ತು ಮೇಲೇನೆ ಹೋಗೋದು, ನಾನು ಸಾಕಷ್ಟು ಸಲ ಹೇಳಿದ್ದೀನಿ. ಇನ್ ಕೇಸ್ ನೀವು ಮಾರ್ಕೆಟ್ ನ ಲಾಂಗ್ ಟರ್ಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಇಲ್ಲಿ ನೋಡಬಹುದು, ಮಾರ್ಕೆಟ್ ಅಲ್ಲಿ ಸಾಕಷ್ಟು ಡೌನ್ ಫಾಲ್ ಗಳು ಬಂದಿದ್ದಾವೆ. ಅಟ್ the same time ಒಳ್ಳೆ ರಿಕವರಿ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ ಆ ನಂತರದ ಸಮಯದಲ್ಲಿ. ಮಾರ್ಕೆಟ್ ಲಾಂಗ್ ಟರ್ಮ್ ಅಲ್ಲಿ ಹೋಗೋದು ಮೇಲೇನೆ, ಶಾರ್ಟ್ ಟರ್ಮ್ ಅಲ್ಲಿ ಡೌನ್ ಫಾಲ್ ಆಗುತ್ತೆ. ಹಲವು ಯುದ್ಧಗಳನ್ನು ಕೂಡ ನೋಡಿದೆ, ಆ ನಂತರ ಮಾರ್ಕೆಟ್ ಅಪ್ ಆಗಿದೆ. ಜೊತೆಗೆ ಕೋವಿಡ್ ಅಂತ ಸಂದರ್ಭವನ್ನು ಕೂಡ ನೋಡಿದೆ, ಆ ನಂತರ ಮಾರ್ಕೆಟ್ ಕಮ್ ಬ್ಯಾಕ್ ಅನ್ನು ಕೂಡ ಮಾಡಿದೆ. ಸೊ ಕಮ್ ಬ್ಯಾಕ್ ಮಾಡುತ್ತೆ, ಅಲ್ಲಿವರೆಗೂ ಕಾಯುವಂತ ತಾಳ್ಮೆ ಇನ್ವೆಸ್ಟರ್ಸ್ ಗೆ ಇರಬೇಕಾಗತ್ತೆ. ಆ ತಾಳ್ಮೆ ನಿಮ್ಮಲ್ಲಿ ಇದೆಯಾ, ಸಕ್ಸಸ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ತಾಳ್ಮೆ ಇಲ್ವಾ, most of the time loss ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ ಕೇಸ್ ಯುದ್ಧ ಆದ್ರೆ, ಅದರಲ್ಲೂ ಬೇರೆ ಬೇರೆ ದೇಶಗಳು ಇನ್ವಾಲ್ವ್ ಆದ್ರೆ, ದೊಡ್ಡ ಮಟ್ಟಕ್ಕೆ ಎಸ್ಕಲೇಟ್ ಆದ್ರೆ ಮಾರ್ಕೆಟ್ ಬೀಳುತ್ತೆ, ಅದ್ರಲ್ಲೇನ್ ಡೌಟ್ ಇಲ್ಲ. ಬಟ್ ಕಮ್ ಬ್ಯಾಕ್ ಅನ್ನು ಮಾಡುತ್ತೆ, ಅದ್ರಲ್ಲೂ ಡೌಟ್ ಇಲ್ಲ. ಬಟ್ ಯಾರು ಸಸ್ಟೈನ್ ಆಗ್ತಾರೆ ಅವರು ರಿಟರ್ನ್ಸ್ ಅನ್ನ ಗಳಿಸ್ತಾರೆ, ಯಾರು ಪಾನಿಕ್ ಆಗಿ ಎಕ್ಸಿಟ್ ಆಗ್ತಾರೆ ಅವರು ರಿಟರ್ನ್ಸ್ ಕಡಿಮೆ ಆಗ್ಬೋದು ಅಥವಾ ಲಾಸ್ ಕೂಡ ಆಗ್ಬೋದು, ಎರಡು ಚಾನ್ಸಸ್ ಇರುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋದ ಮೂಲಕ ಒಂದಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀನಿ ಅನ್ಕೊಳ್ತೀನಿ. ಒಂದಷ್ಟು ಹೊಸ ವಿಚಾರಗಳು ನಿಮ್ಗೂ ಕೂಡ ಗೊತ್ತಾಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.